ಹನುಮಂತ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದು ತುಂಬಾ ಜನ ಖುಷಿ ಪಟ್ಟಿದ್ದಾರೆ, ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ Hanumanthu well deserving candidate, finale ticket ಸಿಗುತ್ತೆ. ನಟ ಶರಣ್ ಅವರು ಬಂದು ಈ ಒಂದು ಫಿನಾಲೆ ಟಿಕೆಟ್ ಅನ್ನ ಕೊಡ್ತಾರೆ, ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗಿದ್ದಾರೆ ಹನುಮಂತು. ಹನುಮಂತನ ಆಟ ಸ್ಟೈಲ್ ಆಗಿರ್ಬೋದು, ಮಾತುಕತೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಆ ಬಿಗ್ ಬಾಸ್ ಮನೆ ಅದ್ಭುತವಾದಂತಹ ಕಂಟೆಸ್ಟೆಂಟ್ ಆಗಿದ್ದಾರೆ. ಈಗಾಗಲೇ ನೂರ ಮೂರನೇ ದಿವಸಕ್ಕೆ ಕಾಲಿಟ್ಟಿರುವಂತಹ ಹನುಮಂತು ಇನ್ನಿತರ ಸ್ಪರ್ಧಿಗಳ ಜೊತೆ ತುಂಬಾ ಚೆನ್ನಾಗಿ ಒಡನಾಟ ಇಟ್ಕೊಂಡಿದ್ದಾರೆ. ಮತ್ತೆ ಫೈನಲ್ಸ್ಗೆ ಎಂಟ್ರಿ ಕೊಟ್ಟಿದ್ದು ಮೊದಲ ಸ್ಪರ್ಧೆ ಅಂತ ಹೇಳ್ಬೋದು. ಎರಡು ಪಾಯಿಂಟ್ ಇಪ್ಪತ್ತೇಳು ಸೆಕೆಂಡ್ ಅಲ್ಲಿ ಒಂದು ಟಾಸ್ಕ್ ವಿಜಯಶಾಲಿ ಆಗ್ತಾರೆ. ಬೇಗ ಕಂಪ್ಲೀಟ್ ಆಗಿ ಟಾಸ್ಕ್ ಅನ್ನು ಕೂಡ ಮುಗಿಸ್ತಾರೆ, ವಿನರ್ ಆಗ್ತಾರೆ, ವಿನರ್ ಪಟ್ಟವನ್ನ ಕೂಡ ಸ್ವೀಕರಿಸ್ತಾರೆ. ನಿಮಗೂ ಕೂಡ ಹನುಮಂತ ಇಷ್ಟ, ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ, ಸೂಪರ್ ಅಂತ ಹೇಳ್ಬೋದು. ಇವತ್ತು ಕಿಚ್ಚನ ಪಂಚಾಯಿತಿ ಮತ್ತೆ ಸೂಪರ್ ಸಂಡೇ Kiccha ಸೂಪರ್ ಕಾರ್ಯಕ್ರಮ ಐದು ಜನ ನಾಮಿನೇಟ್ ಆಗಿರುವಂತದ್ದು. ಐದು ಜನರ ಪೈಕಿ ಯಾರು ಆಚೆ ಹೋಗ್ತಾರೆ ತುಂಬಾನೇ ಕುತೂಹಲ ಅಂತ ಹೇಳ್ಬೋದು. ಜೊತೆಗೆ ನಾಳೆ ಕಂಪ್ಲೀಟ್ ಆಗಿ ಕಿಚ್ಚನ ಒಂದು ಸೂಪರ್ ಸಂಡೇ ನಡೆಯುತ್ತೆ. ಅದರಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಏನೇನು ಬೇಕು ಎಲ್ಲ ಒಂದು ಮೋಜು ಮಸ್ತಿ, ಟಾಸ್ಕ್ ವಿಚಾರ, ಅದೇ ಮೆಮೊರಿ ಆಗಿರ್ಬೋದು, ರಿಕಾಲ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಒಬ್ಬರು ಆಚೆ ಖಂಡಿತವಾಗಿಯೂ ಕೂಡ ಹೋಗ್ತಾರೆ. ನಿಮ್ಮ ಪ್ರಕಾರ ಯಾರು ಆಚೆ ಹೋಗ್ಬೇಕು? ಹನುಮಂತನಿಗೆ ಟಿಕೆಟ್ ಸಿಕ್ಕಿದ್ದಕ್ಕೆ ವಿಶ್ ಮಾಡೋದನ್ನ ಮರಿಬೇಡಿ.